ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಯೋಧ್ಯೆಯಲ್ಲಿ ರಾಮೋತ್ಸವ. ಸುಮಾರು ಐನೂರು ವರ್ಷಗಳ ಕಠಿಣ ತಪಸ್ಸು ಹಾಗೂ ವನವಾಸ ಅಂತ್ಯಗೊಳಿಸಿ ಪ್ರಭು ಶ್ರೀರಾಮಚಂದ್ರ ಮತ್ತೆ ಮರಳಿ ತನ್ನ ಜನ್ಮಭೂಮಿಗೆ ಬರ್ತಿದ್ದಾರೆ. ನಮ್ಮ ಶ್ರೀರಾಮ. ಇಂದು ಅಯೋಧ್ಯೆಯಲ್ಲಿ ರಾಮೋತ್ಸವ. ಭರತ ಭೂಮಿಯಲ್ಲಿ ಇಂದು ರಾಮನಿಗೆ ಪಟ್ಟಾಭಿಷೇಕ. ಹಿಂದೂಗಳ ಶತಮಾನಗಳ ಕನಸು ಕೊನೆಗೂ ನೆರವೇರಿದೆ ಇಂದು. ವನವಾಸದ ರಾಮನಿಗೆ ಅಯೋಧ್ಯೆಯಲ್ಲಿ ಆರತಿ. ರಾಮ ಮಂದಿರದ ಸನ್ನಿಧಿಯಲ್ಲಿ ಭಕ್ತರ ಸಾವಿರಾರು ದಂಡು ಭಕ್ತಿಯಿಂದ. ಅಯೋಧ್ಯೆಯಲ್ಲಿರುವ ರಾಮ ಮಂದಿರದ ಹತ್ತಿರ ಭಕ್ತಾದಿಗಳ ಹಾಗೂ ಪ್ರವಾಸಿಗರ ದಂಡು. ದೇಶ ವಿದೇಶಗಳಲ್ಲಿ ನಮ್ಮ ರಾಮನದ್ದೇ ಜಪ ತಪ. ಇಂದು ರಾಮನೂರು ಅಯೋಧ್ಯೆಯಲ್ಲಿ ಹಬ್ಬದ ವಾತಾವರಣ, ಎಲ್ರಿಗೂ ಸಂತೋಷ ತಂದಿರುವಂತಹ ಒಂದು ಶುಭ ದಿನ. ರಾಮನನ್ನು ನೋಡಲು, ರಾಮ ಮಂದಿರವನ್ನು ನೋಡಲು ದೇಶ ವಿದೇಶಗಳಿಂದ ಹಲವಾರು ಸಾವಿರಾರು ಭಕ್ತಾದಿಗಳು ಅಯೋಧ್ಯೆಯಲ್ಲಿರುವ ರಾಮನನ್ನು ನೋಡಲು ಸಾಕಷ್ಟು ಭಕ್ತಾದಿಗಳ ಸಾಲು ಸಾಲು ದಂಡು ಬರ್ತಾ ಇದೆ. ರಾಮ ಮಂದಿರದಲ್ಲಿ ನೆಲೆಗೊಂಡ ನಮ್ಮ ಶ್ರೀರಾಮ. ಇಂದು ರಾಮ ಭಕ್ತರ ಕನಸಿನ ದಿನ, ರಾಮ ಭಕ್ತರ ಸಂಭ್ರಮದ ದಿನ, ದೇಶಾದ್ಯಂತ ಕೋಟ್ಯಾಂತರ ಭಕ್ತರ ಸಂಭ್ರಮದ ದಿನ. ಇಂದು ಈ ದಿನವನ್ನು ಪಡೆದ ನಾವು ಧನ್ಯರು. ಮನಸ್ಸಲ್ಲೂ ರಾಮ, ಕನಸಲ್ಲೂ ರಾಮ, ಎಲ್ಲೆಲ್ಲೂ ರಾಮ. ಜೈ ಶ್ರೀರಾಮ, ಜೈ ಶ್ರೀರಾಮ, ಜೈ ಶ್ರೀರಾಮ.